ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು MarutiSuzukiAlto car ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು.
ಏನೈತ್ರಿ ಮಾಡಲು?
ಆಲ್ಟೋ 2007.
2007 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
4.
ಗಾಡಿ ಯಾರು ತೊಗೊಂತಾರೆ ಅವರು ಐದು ಓನರ್ ಆಗ್ತಾರೆ ರೀ?
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಇದು ಕಿಲೋಮೀಟ್ರು?
ಕಿಲೋಮೀಟ್ರ್ ನಿಮಗೆ ಒಂದು 90,000 ಚಿಲ್ಲರೆ ಏನಾಗಿದೆ.
ಮೀಟ್ರ್ ಚಲ್ತಿ ಏನೇ ಐತ್ರಿ?
ಹೌದು.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಅದೆಲ್ಲ ಭಾಳ ಚೆನ್ನಾಗಿದೆ, ಒಂದು 75-80% ಆರಾಮ ಹಿಡಿಬೋದು.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಯಾವ ಥರ ಇಟ್ಟಿದ್ದೀರಾ ತಾವು?
ಅದೆಲ್ಲ ಚೆನ್ನಾಗಿದೆ.
ಸರ್, ಇಂಜನ್ ಸೀಲ್ಡ್ ಇಂಜನ್ ಐತ್ರಾ, ಕೆಲಸ ಆಗೈತೆ ರೀ ಆಲ್ರೆಡಿ?
ಇಲ್ಲ ಇಲ್ಲ, ಸೀಲ್ಡ್.
ಓಕೆ, ಯಾವ್ದು ಬರ್ತೈತೆ ರೀ ಇಂಜನ್ ಇದು?
ಇಂಜಿನ್ ಇದು MPFI.
MPFI ಇಂಜನಾ?
ಹೌದು.
ಓಕೆ, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ನಮಗೆ ನೋಡ್ಲಿಕ್ಕೆ?
ಏನಿಲ್ಲ ಸರ್, AC power steering ಮಾತ್ರ.
ಎರಡೇ ಐತ್ರಿ?
ಹೌದು.
ಓಕೆ, ತಾವು ಅಟ್ಯಾಚ್ಮೆಂಟು ಪವರ್ ವಿಂಡೋ ಈ ಥರ ಏನು ಮಾಡಿಸಿಲ್ಲ ಫ್ರಂಟ್ ಸೈಡು?
ಇಲ್ಲ ಇಲ್ಲ ಇಲ್ಲ, ನಾರ್ಮಲ್.
ಸೀಟ್ ಕುಷನ್ ಆಗಿರ್ಬೋದು, ಕೆಳಗಡೆ ಮ್ಯಾಟು, ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಅದೆಲ್ಲ ಭಾಳ ಚೆನ್ನಾಗಿದೆ, ಸೂಪರ್ ಆಗಿದೆ.
ಓಕೆ ಸರ್, ಏನು ಬರುವಂಥದ್ದು ರೀ ತಮ್ಮ ಕೈಯಲ್ಲಿ ಮೈಲೇಜು?
20.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC 27, insurance ಒಂದು 6-7 ತಿಂಗಳಿದೆ.
6ರಿಂದ 7 ತಿಂಗಳ ತನಕ ರನ್ನಿಂಗಲ್ಲಿ ಸಿಗುವಂಥದ್ದು ರೀ ಗಾಡಿ ತೊಗೊಂಡ್ರೆ ಇನ್ಸೂರೆನ್ಸ್?
ಹೌದು ಹೌದು ಹೌದು.
ಓಕೆ, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರಿಗೆ ಸರ್ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಓಡಿಸ್ಕೊಂಡ್ರೆ ಓಡಿಸ್ಕೋಬೋದಲ್ಲ?
ಹೌದು.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು ಈ ವೆಹಿಕಲ್ಗೆ?
ಇದು ಒಂದು ಕಾಲು, ಒಂದು ಕಾಲು, 1.25.
1,25,000 ತಾವು ರೇಟ್ ಹೇಳತ್ತೀರ.
ಹೌದು.
ಮಾಡಲ್ಲು 2007 ಮಾಡಲ್ ಐತ್ರಿ, ತಾವು ಆಲ್ರೆಡಿ ಓನರ್ ನಾಲ್ಕಲ್ಲ?
ಹೌದು ಹೌದು ಹೌದು.
ಓಕೆ ಸರ್, ಆಲ್ಟೋದಾಗ ಯಾವ್ದು ಐತ್ರಿ ಇದು? LXI variant ಯಾವುದು?
LXI, LXI.
Okay, 1,25,000 ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ಏನು ಮಾಡ್ಕೊಡ್ತೀರಿ ಹೆಚ್ಚು ಕಡಿಮೆ ನೆಗೆಶಿಬಲು?
ಇದರಲ್ಲಿ ನಿಮಗೆ ಒಂದು ಒಂದು ಕಾಲು ಅಂತ ಹೇಳಿದರೆ 1.15 ಡೆಡ್ ಎಂಡ್ ಫೈನಲ್.
ಹೇಳಿದ್ದು 1.25, ನಮ್ಮ ಕಡೆಯಿಂದ ಬಂದರೆ ಒಂದು 10,000 ರೂಪಾಯಿ ನೆಗೆಶಿಬಲ್ ಮಾಡಿದ್ರು ಕೂಡ 1,15,000ಕ್ಕೆಲ್ಲ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಕೊಡುವ.
ಓಕೆ, ಇದು ಫೈನಲ್ ರೇಟ್ ಆಗುತ್ತಾ? ಆನ್ ಟೇಬಲ್ ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ ಸರ್?
ಆನ್ ಟೇಬಲ್ ಕಷ್ಟ ಆದೀತು ಸರ್, ಅದು ಫೈನಲ್ಲೇ.
ಫೈನಲ್ ಮಾಡ್ತೀರಾ?
ಹಾಂ.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನು?
ಇದು ಪುತ್ತೂರಿಂದ ಒಂದು 10 ಕಿಲೋಮೀಟರ್ಸ್ ದೂರದಲ್ಲಿದೆ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹೌದು.
ಅಪ್ಡೇಟ್ ಮಾಡಿರ್ತೀವಿ ನೋಡಿರಿ ಸರ್, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ. Thank you sir.
ಆಯಿತು, ಸರಿ.